ಹಲೋ, ನಮಸ್ಕಾರ ಎಲ್ರಿಗೂ. Welcome to Ammu's middle class lifestyle. So ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗ್ನ 6 ಗಂಟೆಗೆ ಎದ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. Morning 6 ಗಂಟೆ. ಇವತ್ತಿನ ಬ್ಲಾಗ್ ಬಂದುಬಿಟ್ಟು ಮಾರ್ನಿಂಗ್ 6 ಗಂಟೆಯಿಂದ 10 ಗಂಟೆವರೆಗಿನ ನನ್ನ ರುಟೀನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈಗಾಗಲೇ ಆಲ್ರೆಡಿ ಸ್ನಾನ, ಪೂಜೆ ಹಾಗೆ ಅಡುಗೆಗೆ ಸ್ವಲ್ಪ ಪ್ರಿಪೇರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇನ್ನು ಮುಂದೆ ಲಂಚ್ ಬಾಕ್ಸ್ನ ರೆಡಿ ಮಾಡಬೇಕು, ಹಾಗೆ ಟಿಫನ್ ಕೂಡ ರೆಡಿ ಮಾಡಬೇಕು. ಸೊ ಬನ್ನಿ ಹಾಗೆ ಮಾತಾಡ್ತಾ ಮಾತಾಡ್ತಾ ಅಡುಗೆನ ಮಾಡೋಣ. ಬನ್ನಿ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ನಿಮಗೆ ಹಿಂದೆ ಒಂದು ವಿಡಿಯೋದಲ್ಲಿ ಒಂದು ವೀಳ್ಯದೆಲೆನ ತಗೊಂಡು ಬಂದು ನಿಮ್ಮ ಜೊತೆಗೆ ತೋರಿಸಿದ್ದೆ, ಇದನ್ನು ತೊಗೊಂಡು ಬಂದಿದ್ದೀನಿ ಅಂತ. ಹಾಗೆ ಅದರದ್ದು ಯಾವ ರೀತಿ ಗ್ರೋತ್ ಆಗುತ್ತೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ಮುಂದೆ ಬರೋ ವಿಡಿಯೋಗಳಲ್ಲಿ ಕೂಡ ಅಂತ ಹೇಳಿದ್ದೆ. ಸೊ ಇವಾಗ ನಾನು ಅದನ್ನ ತೋರಿಸ್ತೀನಿ. ಅದನ್ನ ತೊಗೊಂಡು ಬಂದು ಹತ್ತತ್ರ ಒಂದು ತಿಂಗಳು ಆಗ್ತಾ ಬಂತು. ಒಂದು ತಿಂಗಳಲ್ಲಿ ಅದು ಎಷ್ಟೆಲ್ಲ ಗ್ರೋತ್ ಆಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, 3 ವೀಳ್ಯದೆಲೆನ ತೊಗೊಂಡು ಬಂದಿದ್ದೆ. ಸೊ ನೋಡಿ, ಇದರಲ್ಲಿ ಹಾಕಿಟ್ಟಿದ್ದೆ. ಅದನ್ನು ವಾರಕ್ಕೆ ಪ್ರತಿ ವಾರನೂ ನಾನು ನೀರನ್ನ ಚೇಂಜ್ ಮಾಡ್ತಾಯಿದ್ದೆ. ಸೊ ನೋಡಿ, ಇಷ್ಟು ಗ್ರೋತ್ ಆಗಿದೆ. ಇದೊಂದು ಪುಟ್ಟದಾಗಿರೋ ಎಲೆ ಬಿಟ್ಟಿದೆ. ಹಾಗೆ ರೂಟ್ಸ್ ನೋಡಿ, ರೂಟ್ಸ್ ಇದೆ, ರೀತಿ ರೂಟ್ಸ್ ಕೂಡ ಬಂದಿದೆ. ಹಾಗೆ ಇದು ಕೂಡ ಹಾಗೆ, ಇದು ಕೂಡ ಒಂದು ಪುಟ್ಟದಾಗಿರೋ ಎಲೆನ ಚಿಗುರು ಬಿಡ್ತಾ ಇದೆ. ಬಟ್ ಇದು ಮಾತ್ರ ಇನ್ನೂ ಯಾವುದೇ ರೀತಿ ಗ್ರೋ ಆಗ್ತಾ ಇಲ್ಲ. ಗೊತ್ತಿಲ್ಲ, ಇನ್ನೊಂದು ಸ್ವಲ್ಪ ವೆಯ್ಟ್ ಮಾಡ್ತೀನಿ. ಬಂದರೆ ಓಕೆ, ಬರದೆ ಹೋದರೆ ನಾನು ಇದನ್ನು ತೆಗಿತೀನಿ. ಸೊ ಓಕೆ, ಇದಿಷ್ಟು ಇಷ್ಟು ಬಂದಿದೆ ಒಂದು ತಿಂಗಳಲ್ಲಿ. ಮತ್ತು ನಿಮಗೆ ನೆಕ್ಸ್ಟ್ ಮಂತ್ ನಾನು ತೋರಿಸ್ತೀನಿ ಮತ್ತು ಎಷ್ಟು ಎಲೆ ಬಂದಿದೆ, ಯಾವ ರೀತಿ ಅದು ಗ್ರೋತ್ ಆಗಿದೆ ಅಂತ. ಸೊ ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಒಂದು ಚಿಕ್ಕದೊಂದು ರಿಕ್ವೆಸ್ಟು, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಹೊಸ ವಿಡಿಯೋನ ತಕ್ಷಣ ನೀವು ನೋಡ್ಬೋದು. ಸೊ ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಸೊ ಮೊದಲಿಗೆ ಟಿಫನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಟಿಫನ್ಗೆ ಪ್ರೋಟೀನ್ ದೋಸೆನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅದಕ್ಕೋಸ್ಕರ ಆಲೂಗಡ್ಡೆನ ಬೇಯಿಸ್ಕೊತಾ ಇದ್ದೀನಿ. ಆಲೂಗಡ್ಡೆನ ಬೇಯಿಸ್ಕೋಬೇಕಾದ್ರೆ ಈ ರೀತಿ ಸ್ವಲ್ಪ ಉಪ್ಪನ್ನ ಹಾಕೋದ್ರಿಂದ ಆಲೂಗಡ್ಡೆ ಸಿಪ್ಪೆ ಬೇಗ ರಿಮೂವ್ ಆಗುತ್ತೆ. ಹಾಗೆ ಆಲೂಗಡ್ಡೆಯಲ್ಲಿರೋ ಕೊಳೆ ಕೂಡ ರಿಮೂವ್ ಆಗುತ್ತೆ. ಸೊ ಇವಾಗ ನೈಟ್ ಮಲ್ಕೋಬೇಕಾದ್ರೆ ಪ್ರೋಟೀನ್ ದೋಸೆನ ಮಾಡೋದಕ್ಕೆ ಅಕ್ಕಿ ಹಾಗೆ ಹೆಸ್ರುಕಾಳು, ಮಡಿಕೆಕಾಳು, ಸ್ವಲ್ಪ ಸಾಬುದಾನಿ ಹಾಗೆ ಸ್ವಲ್ಪ ಶೇಂಗಾ ಕಾಳನ್ನ ಹಾಕಿ ನೆನೆಯೋಕ್ಕಿಟ್ಟಿದ್ದೆ. ನೆನೆಸ್ಬೇಕಾದ್ರೆ ಚೆನ್ನಾಗಿ ತೊಳ್ಕೊಂಡು ನೆನೆಸಿಡಿ. ಇವಾಗ ಅದನ್ನು ಫೈನಾಗಿ ಪೇಸ್ಟ್ ಮಾಡ್ಕೊಂಡು ತೊಗೋತೀನಿ. ದೋಸೆ ಬ್ಯಾಟರ್ ರೀತಿ ಅದನ್ನು ಪೇಸ್ಟ್ ಮಾಡಿಕೊಂಡು ನಾವು ತಗೋಬೇಕು. ತಗೋತಾ ಇದ್ದೀನಿ. ಪ್ರೋಟೀನ್ ದೋಸೆನ ನೀವು ವಾರದಲ್ಲಿ ಒಂದು ಸಾರಿನಾದರೂ ಮಾಡಿ ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳಿಗೆ ರಿಚ್ ಆಗಿರುವಂಥ ಪ್ರೋಟೀನು ದೊರಕುತ್ತೆ. ಸೊ ಅದಕ್ಕೋಸ್ಕರ ಮಕ್ಕಳಿದ್ರೆ ಮನೆಯಲ್ಲಿ ಮಾಡಿಕೊಡಿ, ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ಏನೋ ಆಗಲಿ ಅಥವಾ ನೀವು ಬೇಕಿಂಗ್ ಸೋಡಾನಾಗಲಿ ಹಾಕೋ ಅವಶ್ಯಕತೆ ಇಲ್ಲ.
ಓಕೆ, ನೆಕ್ಸ್ಟ್ ನಾನಿವಾಗ ದೋಸಾಗೆ ಬೇಕಾಗಿರುವಂಥ ಚಟ್ನಿನ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಚಟ್ನಿನ ರೆಡಿ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಒಂದು ಪ್ಯಾನ್ನ ಬಿಸಿ ಮಾಡೋಕ್ಕಿಟ್ಟು ಅದರಲ್ಲಿ ಒಂದೆರಡು ಹಸಿರು ಮೆಣಸಿನ್ಕಾಯಿನ ಹಾಕಿ ಎಣ್ಣೆನ ಹಾಕದೆ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋತೀನಿ. ಅದಾದಮೇಲೆ ಒಂದು 4ರಿಂದ 5 ಬೆಳ್ಳುಳ್ಳಿ ಹೆಸರನ್ನ ಹಾಕ್ತಾಯಿದ್ದೀನಿ. ಟೈಮ್ ಸಿಕ್ಕಾಗ ವಾರದಲ್ಲಿ ಒಂದಿನ ಈ ರೀತಿ ಬೆಳ್ಳುಳ್ಳಿ ಹೆಸರುಗಳನ್ನು ಬಿಡಿಸಿ ಒಂದು ಕಂಟೈನರ್ನಲ್ಲಿ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರಿಂದ ಒಂದು ವಾರ ನಾವು ಯಾವಾಗ ಬೇಕೋ ಆವಾಗ ಈಸಿಯಾಗಿ ಯೂಸ್ ಮಾಡ್ಕೋಬೋದು. ಹಾಗೆ ಸ್ವಲ್ಪ ಕಾಯಿ ತುರಿನ ಹಾಕ್ತಾಯಿದ್ದೀನಿ. ಕಾಯಿ ತುರಿನೂ ಕೂಡ ಅಷ್ಟೇ, ಸ್ಯಾಟರ್ಡೆ ಅಥವಾ ಸಂಡೇ ಒಂದು ಅಥವಾ ಎರಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಾಯಿನ ತುರಿದು ಈ ರೀತಿ ಕಂಟೈನರ್ನಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರಿಂದ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ರೀತಿ ಸಣ್ಣ ಪುಟ್ಟ ಕೆಲಸನ ನಾವು ಒಂದು ವಾರದಲ್ಲಿ ಒಂದಿನ ಟೈಮ್ ತೊಗೊಂಡು ಮಾಡಿಟ್ಕೊಳ್ಳೋದ್ರಿಂದ ಇಡೀ ವಾರ ನಾವು ಈಸಿಯಾಗಿ ಆರಾಮಾಗಿ ಅಡುಗೆನ ಮಾಡ್ಕೋಬೋದು. ನೋಡಿ, ಇವಾಗ ನಾನು ನೆಕ್ಸ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಈ ರೀತಿ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕೆಲಸನ ಮಾಡ್ಕೋತಾ ಇದ್ದರೆ ನಾವು ಈಸಿಯಾಗಿ ಕೆಲಸನ ಈಸಿ ಮಾಡ್ಕೋಬೋದು. ಇದೇ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನೀವು ಒಂದು ವಾರಕ್ಕಾಗುವಷ್ಟು ರೆಡಿ ಮಾಡ್ಕೋಬೋದು. ಹಾಗೆ ಹಸಿರು ಮೆಣಸಿನ್ಕಾಯಿ ಪೇಸ್ಟ್ನ ನೀವು ಒಂದು ವಾರಕ್ಕಾಗುವಷ್ಟು ರೆಡಿ ಮಾಡ್ಕೋಬೋದು. ಆ ಪೇಸ್ಟ್ನ ಮಾಡಬೇಕಾದ್ರೆ ಸ್ವಲ್ಪ ಕಲ್ಲುಪ್ಪನ್ನ ಹಾಕಿ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಬೇಗ ಕೆಡೋದಿಲ್ಲ. ಇವಾಗ ಚಟ್ನಿನ ಮಾಡೋದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆನ ಹಾಕಿ ಚೆನ್ನಾಗಿ ಪೈನ್ ಪೇಸ್ಟಾಗಿ ಮಾಡಿಕೊಂಡು ತಗೋತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಒಗ್ಗರಣೆನ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಒಂದು ಪ್ಯಾನ್ನ ಬಿಸಿ ಮಾಡೋಕ್ಕಿಟ್ಟು ಬಿಸಿ ಆದರೆ ಎಣ್ಣೆನ ಕಾಯೋಕ್ಕಿಟ್ಟು ಅದರಲ್ಲಿ ಉದ್ದಿನಬೇಳೆ, ಸಾಸಿವೆ, ಜೀರಿಗೆನ ಹಾಕೋಕ್ಕೆ ಹೋಗಬೇಡಿ. ಜೀರಿಗೆ ಹಾಕೋದ್ರಿಂದ ಚಟ್ನಿ ಚೆನ್ನಾಗಿ ಬರೋದಿಲ್ಲ. ನೆಕ್ಸ್ಟ್ ಇವಾಗ ಒಂದು ಒಣಮೆಣ್ಸಿನ್ಕಾಯಿನ ಎರಡು ಭಾಗ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕಿ ತೊಗೋತಾ ಇದ್ದೀನಿ. ನೀವು ಬೇಕಂದರೆ ಹಿಂಗನ್ನ ಹಾಕ್ಕೋಬೋದು, ಹಾಗೆ ಪುದೀನ ಸೊಪ್ಪನ್ನ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಾನು ನನ್ನ ಮಕ್ಕಳು ಪುದೀನ ಫ್ಲೇವರ್ ಇಷ್ಟಪಡೋದಿಲ್ಲ, ಸೊ ಅದಕ್ಕಾಗಿ ನಾನು ಹಾಕಿಲ್ಲ. ಇವಾಗ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಓಕೆ, ಇವಾಗ ಆಲೂಗಡ್ಡೆ ಚೆನ್ನಾಗಿ ಬೆಂದಿದೆ, ಹಾಗೆ ಕೂಲಾಗಿದೆ. ಇವಾಗ ಅದನ್ನು ಸಿಪ್ಪೆನ ರಿಮೂವ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸಲೀಸಾಗಿ ಈಸಿಯಾಗಿ ಬರ್ತಾಯಿದೆ, ಸಿಪ್ಪೆ ರಿಮೂವ್ ಆಗ್ತಾಯಿದೆ ಅಂತ. ನೀವು ಕೂಡ ಮನೆಯಲ್ಲಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ಈಸಿ ಆಗುತ್ತೆ ಸಿಪ್ಪೆ ತೆಗೆಯೋದಕ್ಕೆ. ಸಿಪ್ಪೆ ತೆಗೆಯೋದಕ್ಕೆ ತುಂಬಾ ಕಷ್ಟಪಡ್ತಿರ್ತೀವಿ ಒಂದೊಂದು ಟೈಮ್ನಲ್ಲಿ. ಈ ರೀತಿ ಒಂದು ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಸಿಪ್ಪೆ ಬೇಗ ರಿಮೂವ್ ಆಗುತ್ತೆ. ಇವಾಗ ಆಲೂಗಡ್ಡೆನ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಪಲ್ಯನ ಮಾಡ್ಕೋಬೇಕು. ಪಲ್ಯನ ಮಾಡ್ಕೊಳ್ಳೋದಕ್ಕೆ ಒಂದೆರಡು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ತೊಗೊಂಡಿದ್ದೀನಿ, ಉದ್ದದಕ್ಕೆ ಸಣ್ಣದಾಗಿ. ಟೊಮೆಟೊ, ಹಸಿರು ಮೆಣಸಿನ್ಕಾಯಿ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಕೊತ್ತಂಬರಿ, ಕರಿಬೇವನ್ನ ತೊಗೊಂಡಿದ್ದೀನಿ. ಓಕೆ, ಇವಾಗ ಪಲ್ಯನ ಮಾಡ್ಕೋತಾ ಇದ್ದೀನಿ. ಅದು ಪಲ್ಯನ ಮಾಡ್ಕೊಳ್ಳೋದಕ್ಕೆ ಸ್ಟವ್ ಮೇಲೆ ಎಣ್ಣೆನ ಬಿಸಿಗಿಟ್ಟಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹೊಂಬಣ್ಣ ಬರೋವರೆಗೂ, ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆನ ಹಾಕ್ಕೋತಿದ್ದೀನಿ. ನೆಕ್ಸ್ಟು ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪನ್ನ ಹಾಕಾದ್ಮೇಲೆ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿನ ಹಾಕಬೇಕಾದ್ರೆ ಈ ರೀತಿ ಸ್ವಲ್ಪ ತಿಕ್ಬಿಟ್ಟು ಹಾಕಿದ್ರೆ ಈರುಳ್ಳಿ ಎಸಳು ಬಿಡಿ ಬಿಡಿ ಆಗುತ್ತೆ. ಆವಾಗ ಪಲ್ಯನ ತಿನ್ನೋದಕ್ಕೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಟೇಸ್ಟು ಬಾಯಲ್ಲಿ ಈರುಳ್ಳಿ ಚೆನ್ನಾಗಿ ಬರುತ್ತೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದು ಈರುಳ್ಳಿ ಏನು ಜಾಸ್ತಿ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅಂದರೆ ಕಲರ್ ಚೇಂಜ್ ಆಗೋವರೆಗೂ ಏನು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಫ್ರೈ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ. ಎಲ್ರಿಗೂ ಗೊತ್ತಿದೆ ಉಪ್ಪನ್ನ ಹಾಕೋದ್ರಿಂದ ಈರುಳ್ಳಿ ಬೇಗ ಫ್ರೈ ಆಗುತ್ತೆ ಅನ್ನೋದು. ಸೊ ಅದಕ್ಕೋಸ್ಕರ ಉಪ್ಪನ್ನ ಎಣ್ಣೆಲೇ ಹಾಕ್ತಾಯಿದ್ದೀನಿ. ಇವಾಗ ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಟೊಮೆಟೊನ ಹಾಕ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡ್ರೆ ಸಾಕು. ಆಲೂಗಡ್ಡೆ ಪಲ್ಯಕ್ಕೆ ಈರುಳ್ಳಿ ಏನು ಚೆನ್ನಾಗಿ ಫ್ರೈ ಆಗಬೇಕು ಹೊಂಬಣ್ಣ ಬರೋವರೆಗೂ ಅಂತ ಏನಿಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು. ಇವಾಗ ನೆಕ್ಸ್ಟ್ ನಾನು ಟರ್ಮರಿಕ್ ಪೌಡರ್ನ ಹಾಕ್ತಾಯಿದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ಹಿಂಗನ್ನ ಸೇರಿಸ್ತಾ ಇದ್ದೀನಿ. ಹಿಂಗನ್ನ ಸೇರಿಸಾದ್ಮೇಲೆ ಆಲೂಗೆಡ್ಡೆನ ಹಾಕಿ ಮಿಕ್ಸ್ ಮಾಡಿ ಮೇಲ್ಗಡೆ ಮುಚ್ಚಿದ್ರೆ ಆಯಿತು, ಪಲ್ಯ ರೆಡಿ ಆಗುತ್ತೆ. ಸೊ ಆಲೂಗಡ್ಡೆ ಪಲ್ಯ ಮಾಡೋದು ಏನು ಮಹಾ ಮಹಾಪಾಲ್ತು ಇದು ಏನು ಅಂಥದ್ದೇನು ಇದರಲ್ಲಿ ಡಿಫಿಕಲ್ಟಿ ಇದೆ ಅಂತ ಕೇಳ್ಬೋದು. ಆದರೆ ಇವಾಗ ತಾನೇ ರೀಸೆಂಟಾಗಿ ಮದುವೆ ಆಗಿರೋ ಹೆಣ್ಮಕ್ಳಿಗೆ ಇದು ಡಿಫಿಕಲ್ಟೇ. ಆದರೆ ಹಾಗಂತ ಎಲ್ಲ ಹೆಣ್ಮಕ್ಳು ಅಂತ ಏನಲ್ಲ, ಮದುವೆ ಆಗಿರೋ ಎಲ್ಲ ಹೆಣ್ಮಕ್ಳಿಗೆ ಅಡುಗೆ ಬರೋದೇ ಇಲ್ಲ ಅಂತ ಏನಲ್ಲ. ಕೆಲವೊಂದಿಷ್ಟು ಹೆಣ್ಮಕ್ಳಿಗೆ ಅಡುಗೆ ಮಾಡೋಕ್ಕೆ ಬರ್ಬೋದು. ಆದರೆ ಇನ್ನೂ ಕೆಲವೊಂದಿಷ್ಟು ಹೆಣ್ಮಕ್ಳಿಗೆ ಕಾಲೇಜ್ ಮುಗಿಸ್ಕೊಂಡು ತಮ್ಮ ಎಜುಕೇಷನ್ ಮುಗಿಸ್ಕೊಂಡು ಡೈರೆಕ್ಟಾಗಿ ಮದುವೆ ಮಾಡಿ ಹೋಗೋರು ಇದ್ದಾರೆ. ಕೆಲವೊಬ್ಬರು ಎಜುಕೇಷನ್ ಮಾಡ್ತಾ ಮಾಡ್ತಾನೆ ಅಡುಗೆ ಕಲ್ತ್ಕೊಂಡವರು ಇರ್ತಾರೆ. ಆ ರೀತಿ ಜನನೂ ಇರ್ತಾರೆ, ಆ ರೀತಿ ಹೆಣ್ಮಕ್ಳು ಇರ್ತಾರೆ. ನಾನು ಹೇಳೋದು ಅಡುಗೆ ಬರದೇ ಇರೋ ಹೆಣ್ಮಕ್ಳಿಗೆ ಹೇಳೋದಿಷ್ಟೇ, ದಯವಿಟ್ಟು ಹೇಳ್ತೀನಿ, ಯಾರನ್ನೂ ಕೂಡ ಬಾಯಿ ಬಿಟ್ಟು ನನಗೆ ಅಡುಗೆ ಬರೋದಿಲ್ಲ ನೀವು ಕಲಿಸ್ಕೊಡಿ ಅಂತ ಯಾರನ್ನು ಕೇಳೋಕ್ಕೆ ಹೋಗಬೇಡಿ. ಯಾರೂ ಕೂಡ ಮಾಡೋದಿಲ್ಲ, ಯಾರೂ ಕೂಡ ಹೆಲ್ಪ್ ಮಾಡೋದಿಲ್ಲ, ಯಾರೂ ಕೂಡ ಹೇಳೋದಿಲ್ಲ. ಸೊ ಮಾತಾಡ್ತೀನಿ ಅದ್ರ ಬಗ್ಗೆ ಇವಾಗ. ನೆಕ್ಸ್ಟ್ ನಾನು ದೋಸೆನ ಮಾಡ್ತಾಯಿದ್ದೀನಿ. ಈ ದೋಸೆನ ಮಾಡೋದಕ್ಕೆ ಜಾಸ್ತಿ ತೆಳುವಾಗಿ ಮಾಡ್ಕೊಳಕ್ಕೆ ಹೋಗಬೇಡಿ, ಬ್ಯಾಟರ್ನ ಜಾಸ್ತಿ ತೆಳು ಮಾಡ್ಕೋಬೇಡಿ, ಸ್ವಲ್ಪ ಅದು ಗಾಢವಾಗೇ ಇರುತ್ತೆ. ಇವಾಗ ಅದನ್ನು ಸ್ಮೂತಾಗಿ ಹಾಕಿ ಸ್ಮೂತಾಗಿ ಸ್ಪ್ರೆಡ್ ಮಾಡಿ. ತಿಕ್ಕಕ್ಕೆಲ್ಲ ಹೋಗಬೇಡಿ, ತಿಕ್ಕಿದ್ರೆ ಅದು ಸೌಟಲ್ಲಿ ಬಂದುಬಿಡುತ್ತೆ, ಸೌಟ್ಗೆ ಅಂಟ್ಕೊಂಡು ಮೇಲ್ಗಡೆ ಬರುತ್ತೆ. ಹಾಗಾಗಿ ಅದನ್ನು ಜಾಸ್ತಿ ತಿಕ್ಕಕ್ಕೆ ಹೋಗಬೇಡಿ, ಸ್ವಲ್ಪ ನೈಸಾಗಿ ತಿಕ್ಕಿ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೊಳ್ಳಿ. ಆದಷ್ಟು ಕಡಿಮೆ ಸೈಜ್ದು ದೋಸೆನ ಮಾಡ್ಕೊಳ್ಳಿ. ಸೊ ಇವಾಗ ಪ್ಯಾನಲ್ಲಿ ಸ್ಪ್ರೆಡ್ ಮಾಡಿಬಿಟ್ಟು ಮೇಲ್ಗಡೆಯಿಂದ ಎಣ್ಣೆ ಹಾಕಿ, ನೀವು ಬೇಕಂದರೆ ತುಪ್ಪನ ಹಾಕ್ಕೋಬೋದು. ಹಾಕಿ ಮೇಲ್ಗಡೆ ಒಂದು ಮುಚ್ಚಳನ ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ಮತ್ತೆ ಅದನ್ನು ಉಲ್ಟಾ ಹಾಕಬೇಕು.
ಇದು ಪ್ರೋಟೀನ್ ದೋಸೆ ಆಗಿರೋದ್ರಿಂದ ಡಯೆಟ್ ಮಾಡೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಡಯೆಟ್ ಮಾಡೋರು ಎಣ್ಣೆನ ಸ್ಕಿಪ್ ಮಾಡ್ಕೊಂಡು ಸ್ವಲ್ಪ ತುಪ್ಪನ ಹಾಕ್ಕೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ. ತುಪ್ಪದಲ್ಲಿ ಗುಡ್ ಫ್ಯಾಟ್ ಇರುತ್ತೆ. ಗುಡ್ ಫ್ಯಾಟ್ ಇರೋದ್ರಿಂದ ನೀವು ಅದನ್ನು ತುಪ್ಪನ ಹಾಕ್ಕೋಬೋದು. ಎಣ್ಣೆನ ಸ್ಕಿಪ್ ಮಾಡಿಕೊಂಡು ತುಪ್ಪನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಬೇಯಿಸ್ಕೊಂಡು ನೀವು ತಿಂದರೆ ನಿಮಗೆ ಫಿಟ್ನೆಸ್ಗೆ ಇದು ಹೆಲ್ಪ್ ಆಗುತ್ತೆ. ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ಮಕ್ಕಳಿರೋ ಮನೆಯಲ್ಲಿ ಮಾಡಿಕೊಡಿ. ನೋಡಿ, ಈ ರೀತಿ ಎರಡೂ ಸೈಡಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡು ನೀವು ಬೇಕಿದ್ದರೆ ಮೇಲ್ಗಡೆಯೇ ಆಲೂಗಡ್ಡೆ ಪಲ್ಯನ ಹಾಕ್ಕೋಬೋದು. ಇಲ್ಲಿ ನಾನು ಹಾಕ್ತಾ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬಾ ಸಾಫ್ಟಾಗಿರುತ್ತೆ ದೋಸೆ ಅನ್ನೋದು, ತುಂಬಾ ಮೆತ್ತಗೆ ಇರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಈವನ್ ಬಾಯಲ್ಲಿ ಹಲ್ಲು ಬರದೇ ಇರೋ ಮಕ್ಕಳು ಕೂಡ ಈಸಿಯಾಗಿ ತಿನ್ನುವಂಥ ದೋಸೆ ಇದು. ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿ ಇರುತ್ತೆ, ಹಾಗೆ ತುಂಬಾ ಹೆಲ್ದಿಯಾಗಿರುತ್ತೆ. ಸೊ ನಾನಿವಾಗ ನೆಕ್ಸ್ಟ್ ಎರಡನೇ ದೋಸೆನ ಹಾಕೋತಾ ಇದ್ದೀನಿ. ಇದನ್ನು ಕೂಡ ಸೇಮು ಅದೇ ರೀತಿ ಎರಡು ಸೈಡಲ್ಲಿ ಬೇಯಿಸ್ಕೋಬೇಕು. ಬೇಯಿಸ್ಕೋಬೇಕಾದ್ರೆ ಸ್ವಲ್ಪ ಹುಷಾರಾಗಿರಿ. ಪೂರ್ತಿಯಾಗಿ ಬೇಯೋವರೆಗೂ ಅದನ್ನು ಮೊಗಚಾಕಕ್ಕೆ ಹೋಗಬೇಡಿ. ಪೂರ್ತಿಯಾಗಿ ಬೆಂದದ್ದು ನಮಗೆ ಗೊತ್ತಾಗುತ್ತೆ, ನಾವು ನೋಡಿದ ತಕ್ಷಣ ಅದರಲ್ಲಿ ನಮಗೆ ಗೊತ್ತಾಗುತ್ತೆ ಇವಾಗ ಬೆಂದಿದೆ ಇದು ಅಂತ. ಆವಾಗ ನೀವು ಮೊಗಚು ಹಾಕಿದ್ರೆ ಚೆನ್ನಾಗಿ ಬರುತ್ತೆ ದೋಸೆ. ನೀವು ಅದು ಬೇಯ್ದೇನೆ ಅದನ್ನು ಮೊಗಚಾಕಕ್ಕೆ ಹೋದರೆ ಅದು ಹರ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕಾಗಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೀವು ಕೂಡ ಮನೆಯಲ್ಲಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ಓಕೆ, ಇವಾಗ ಟಿಫನ್ಗೆ ದೋಸೆ ರೆಡಿ ಆಯಿತು. ಹಾಗೆ ಪಲ್ಯ ಚಟ್ನಿ ಕೂಡ ರೆಡಿ ಆಯಿತು. ಮತ್ತು ಸಾಂಬಾರು ನೈಟ್ ನಾನು ರಾಗಿ ಮುದ್ದೆ ಮಾಡಿದ್ದೆ. ರಾಗಿ ಮುದ್ದೆ ಜೊತೆ ಬೇಳೆ ಸಾಂಬಾರನ್ನ ಮಾಡಿದ್ದೆ. ಅದು ಸಾಂಬಾರಿದೆ, ಅದನ್ನು ಸ್ವಲ್ಪ ಇವಾಗ ಬಿಸಿ ಮಾಡ್ಕೋತಾ ಇದ್ದೀನಿ. ಬಿಸಿ ಮಾಡಿಕೊಂಡು ಮೊದಲು ಅವರಿಗೆ ಟಿಫನ್ನ ಸರ್ವ್ ಮಾಡ್ತೀನಿ. ಟಿಫನ್ನ ಅವರಿಗೆ ಸರ್ವ್ ಮಾಡಿ ನಾನು ಲಂಚ್ ಬಾಕ್ಸ್ನ ರೆಡಿ ಮಾಡ್ಕೋಬೇಕು. ಲಂಚ್ ಬಾಕ್ಸ್ಗೆ ಚಪಾತಿನ ಮಾಡಬೇಕು. ಸೊ ನೋಡಿ, ಇವಾಗ ಟಿಫನ್ನ ಸರ್ವ್ ಮಾಡ್ತಾಯಿದ್ದೀನಿ. ಅವರು ಟಿಫನ್ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ನಾನು ಚಪಾತಿ ಆಲ್ರೆಡಿ ಪಲ್ಯ ಇದೆ, ಆಲೂಗಡ್ಡೆ ಪಲ್ಯ ಇದೆ, ಅದನ್ನೇ ನಾನು ಡಬ್ಬಿಗೆ ಲಂಚ್ ಬಾಕ್ಸ್ಗೆ ಹಾಕ್ತೀನಿ. ಚಪಾತಿನ ಮಾಡ್ಕೋತೀನಿ, ಹಾಗೆ ಅನ್ನನೂ ಕೂಡ ಮಾಡ್ಕೋತೀನಿ. ಹಾಗೆ ನಾನು ಪುಟಾಣಿಗೆ ಒಂದು ಪುಟಾಣಿ ದೋಸೆ ಮಾಡಿದ್ದೆ. ಹಾಗೆ ಅವಳಿಗೆ ಅದೇ ರೀತಿ ಪುಟಾಣಿ ಆಗಿರೋ ಪ್ಲೇಟಲ್ಲಿ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಈ ರೀತಿ ಏನಾದರೂ ಡಿಸೈನ್ ಆಗಿರೋ ಪ್ಲೇಟು, ಪುಟಾಣಿ ತಿಂಡಿ ತಿನಿಸನ್ನು ಮಾಡಿ ಸ್ವಲ್ಪ ಡೆಕೋರೇಷನ್ ಮಾಡಿ ಕೊಟ್ಟರೆ ಇಷ್ಟಪಟ್ಟು ತಿಂತಾರೆ. ಓಕೆ, ಇವಾಗ ಅನ್ನನ ಮಾಡೋಕ್ಕಿಟ್ಟಿದ್ದೀನಿ. ಮತ್ತು ಲಂಚ್ ಬಾಕ್ಸ್ಗೆ ಚಪಾತಿನ ಮಾಡ್ಕೋತಾ ಇದ್ದೀನಿ. ನಮ್ಮ ಸೈಡಲ್ಲಿ ಎಲ್ಲರೂ ಕೂಡ ಚಪಾತಿನ ತಗಡಿನ ಮೇಲೇ ಮಾಡೋದು, ಈಸಿಯಾಗಿ ಬರುತ್ತೆ ತಗಡಿನ ಮೇಲೆ ಚಪಾತಿನ ಮಾಡೋದು. ಹಾಗೆ ನಾವು ಹೋಳಿಗೆನೂ ಕೂಡ ಇದೇ ರೀತಿ ತಗಡಿನ ಮೇಲೇ ಮಾಡ್ತೀವಿ. ಅದಕ್ಕೋಸ್ಕರ ಅಂತ ನಾನು ಹೋಳಿಗೆ ಪೇಪರ್ನ ಬಳಸೋದಿಲ್ಲ. ಚಪಾತಿನ ಈ ರೀತಿ ತಗಡಿನ ಮೇಲೆ ಮಾಡಿದ್ರೆ ಅದು ಕೂಡ ಚೆನ್ನಾಗಿ ಬರುತ್ತೆ. ನಾನು ನಿಮಗೆ ಒಂದು ಸಾರಿ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋಗಳಲ್ಲಿ ನೆಕ್ಸ್ಟ್ ಮುಂದೆ ಬರೋ ವಿಡಿಯೋಗಳಲ್ಲಿ ಹೋಳಿಗೆನ ತಗಡಿನ ಮೇಲೆ ನಾನು ಲಟ್ಟಿಸಿ ಮಾಡಿ ಕಂಪ್ಲೀಟಾಗಿ ನಿಮಗೆ ತೋರಿಸ್ತೀನಿ. ಓಕೆ, ಇವಾಗ ಹೊಸದಾಗಿ ಮದುವೆ ಆಗಿರೋ ಹೆಣ್ಮಕ್ಳಿಗೆ ನಾನು ಹೇಳ್ತಾ ಇದ್ದೆ, ನನಗೂ ಕೂಡ ಅಷ್ಟೇ ಹೊಸದಾಗಿ ಮದುವೆ ಆದ ಹೊಸದ್ರಲ್ಲಿ ನನಗೆ ಏನೂ ಕೂಡ ಬರ್ತಾ ಇರಲಿಲ್ಲ. ಟೀ ಕಾಫಿನೂ ಕೂಡ ಮಾಡೋದಕ್ಕೆ ನನಗೆ ಬರ್ತಾ ಇರಲಿಲ್ಲ. ಆದರೂ ಕೂಡ ನನಗೆ ಈ ರೀತಿ ಮಾಡಮ್ಮ ಅಂತ ಹೇಳಿದವ್ರು ಯಾರೂ ಇಲ್ಲ. ಪ್ರತಿಯೊಬ್ಬರು ಕೂಡ ನನಗೆ ಬೆರಳು ಮಾಡಿ ತೋರಿಸ್ದವರೇ ಇದ್ದಾರೆ ಹೊರತು ಪಾಪ ಯಾರೂ ಕೂಡ ಕಲಿತು ಹುಟ್ಟಿರೋದಿಲ್ಲ. ಸೊ ಕಲಿಸೋಣ ಅಂತ ಯಾರೂ ಕೂಡ ನನಗೆ ಮುಂದೆ ಬಂದಿಲ್ಲ. ಸಾಕಷ್ಟು ಹೀಯಾಳಿಸಿ ಮಾತಾಡಿದವರು ಇದ್ದಾರೆ, ಹಾಗೆ ನನ್ನ ಬಗ್ಗೆ ಕಂಪ್ಲೇಂಟ್ ಕೂಡ ಮಾಡಿದವರು ಇದ್ದಾರೆ. ಈಗಲೂ ಕೂಡ ನನ್ನ ಮನಸ್ಸಲ್ಲಿ ಅದು ಹಾಗೇ ಇದೆ. ನಾನು ಅದನ್ನು ಯಾವತ್ತೂ ಮರೆಯೋದಿಲ್ಲ. ನನಗೆ ನಿಜವಾಗ್ಲೂ ಅದರಿಂದ ತುಂಬಾ ಬೇಜಾರಿದೆ. ಆದರೆ ಒಂದು ಹೆಮ್ಮೆ ಇದೆ, ಯಾರೂ ಹೇಳ್ದೇ ನಾನು ಛಲ ತೊಟ್ಟು ನಾನು ಮನ್ಸು ಮಾಡಿ ಎಲ್ಲನೂ ಕಲ್ತಿದ್ದೀನಿ. ಕಲ್ತಿದ್ದೀನಿ ಅಂದರೆ ಅದು ತಾನಾಗೇ ಏನು ಬರೋದಿಲ್ಲ. ಆದರೂ ಕೂಡ ಒಬ್ಬರು ಮಾತು ಹೇಳಬೇಕು. ಆದರೆ ಹೊರಗಡೆ ಪ್ರಪಂಚ ಯಾರೂ ಕೂಡ ಹೇಳೋದಿಲ್ಲ. ನಾನು ಈಗ ಟೆಕ್ನಾಲಜಿ ತುಂಬಾ ಮುಂದುವರೆದಿದೆ. ಸೋಷಿಯಲ್ ಮೀಡ್ಯಾಗಳಲ್ಲಿ ನೀವು ಒಂದು ಡಿಶ್ನ ಸರ್ಚ್ ಮಾಡಿದ್ರೆ ಸಾಕು, ಸಾವಿರಾರು ಲಿಸ್ಟ್ ಬರುತ್ತೆ. ನಾನು ಕೂಡ ಹಂಗೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಸಾಕಷ್ಟು ಯೂಟ್ಯೂಬರ್ಸ್ಗಳು ಸಾಕಷ್ಟು ರೀತಿಯಲ್ಲಿ ಸಾಕಷ್ಟು ಮೆಥಡ್ಗಳಲ್ಲಿ ಹೇಳ್ಕೊಟ್ಟಿದ್ದಾರೆ. ಒಂದು ಅಡುಗೆನ ಸಾವಿರಾರು ಮೆಥಡಲ್ಲಿ ಮಾಡೋ ರೀತಿ ಹೇಳಿದ್ದಾರೆ. ನಾನು ಕೂಡ ಹಾಗೆ ಯೂಟ್ಯೂಬ್ನಿಂದಲೇ ನಾನು ಅಡುಗೆ ಕಲ್ತಿದ್ದೀನಿ. ಅದನ್ನು ಹೆಮ್ಮೆಯಿಂದ ಹೇಳ್ತೀನಿ, ನಾನು ಯೂಟ್ಯೂಬ್ನಿಂದ ಅಡುಗೆ ಕಲ್ತಿದ್ದೀನಿ ಅಂತ. ಇವಾಗ ನಾನು ಓನಾಗಿ ನನ್ನದೇ ರೆಸಿಪಿನ ಮಾಡೋಷ್ಟು ನನಗೆ ಮಾಡೋಷ್ಟ್ರ ಮಟ್ಟಿಗೆ ನಾನು ಅಡುಗೆನ ಕಲ್ತಿದ್ದೀನಿ. ಸೊ ಅದಕ್ಕೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಅಡುಗೆ ಬರದೇ ಇದ್ದರೆ ಸ್ವಲ್ಪ ಯಾರಿಗಾದ್ರೂ ಕಷ್ಟ ಆಗುತ್ತೆ. ನಿಮಗೆ ಎಲ್ಲರೂ ಹಂಗೆ ಇರೋದಿಲ್ಲ, ಹೇಳ್ತಾರೆ. ಹೇಳೋರಿದ್ದರೆ ನಿಮ್ಮ ಸುತ್ತಮುತ್ತ ಒಳ್ಳೆಯ ಜನ ಇದ್ದರೆ ಹೇಳ್ತಾರೆ, ಕೇಳಿ. ಆದರೆ ಒಂದು ಸಾರಿ ಕೇಳಿದ್ರೆ ಗೊತ್ತಾಗುತ್ತೆ ನಿಮಗೆ, ಹೌದಪ್ಪ ನಮ್ಗೆ ಯಾರೂ ಹೇಳಲ್ಲ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಆ ರೀತಿ ಏನಾದರೂ ಸಿಚುವೇಶನ್ ಬಂದರೆ ದಯವಿಟ್ಟು ಯಾರನ್ನೂ ಕೇಳೋಕೆ ಹೋಗಬೇಡಿ. ಇವಾಗ ಈ ರೀತಿ ನೀವು ಮಾಡ್ಬೋದು, ಆದರೆ ಮನ್ಸು ಮಾಡಿ. ನನಗೇನೂ ಬರಲ್ಲ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೂಡೋಕೆ ಹೋಗಬೇಡಿ. ಮನಸ್ಸಿದ್ರೆ ಮಾರ್ಗ. ಸೊ ಮನ್ಸು ಮಾಡಿ ಎಲ್ಲನೂ ಕಲೀರಿ, ಆದರೆ ತಾಳ್ಮೆ ಇರಲಿ. ತಾಳ್ಮೆಯಿಂದ ಎಲ್ಲನೂ ಮಾಡಿ. ನಾನು ಕೂಡ ಸ್ಟಾರ್ಟಿಂಗಲ್ಲಿ ನನಗೂ ಏನೂ ಬರ್ತಾ ಇರಲಿಲ್ಲ. ಇವಾಗ ನಾನೇ ಮತ್ತೊಬ್ರಿಗೆ ಅಡುಗೆ ಹೇಳ್ಕೊಡುವಷ್ಟು ನಾನು ಮುಂದೆ ಬಂದಿದ್ದೀನಿ ಅಡುಗೆಯಲ್ಲಿ. ಸೊ ನಿಮಗೂ ಕೂಡ ಬರುತ್ತೆ. ಟೈಮ್ ಬೇಕು, ಪ್ರತಿಯೊಂದು ಎಲ್ಲದಕ್ಕೂ ಟೈಮ್ ಬೇಕು. ಸೊ ತಾಳ್ಮೆಯಿಂದ ಕಲ್ತ್ಕೊಳ್ಳಿ. ಆದರೂ ಇವಾಗ ಅಡುಗೆ ಬರಲ್ಲ ಅಂತ ಹೇಳೋ ಹೆಣ್ಮಕ್ಳ ಪರ್ಸೆಂಟೇಜ್ ಕಡಿಮೆ ಆಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಈಗ ಅಡುಗೆಯಲ್ಲಿ ಎಕ್ಸ್ಪರ್ಟ್ಗಳಾಗಿದ್ದಾರೆ. ಓಕೆ ನೋಡಿ, ಚಪಾತಿ ಎಷ್ಟು ಮೃದುವಾಗಿದೆ ಅಂತ. ತಗಡಿನ ಮೇಲೆ ಮಾಡಿದ್ರೆ ಇಷ್ಟು ಮೃದುವಾಗಿ ಬಂದೇ ಬರುತ್ತೆ ಚಪಾತಿ, ತುಂಬಾ ಚೆನ್ನಾಗಿ ಬರುತ್ತೆ. ಓಕೆ, ಚಪಾತಿ ಎಲ್ಲ ಆಯಿತು. ಇವಾಗ ನನ್ನ ಮಗಳಿಗೆ ಹಾಗೆ ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ನ ರೆಡಿ ಮಾಡಬೇಕು. ಆರಾಧ್ಯನ ಸ್ಕೂಲು ಇವತ್ತು ಎಕ್ಸಾಮ್ ಇರೋದ್ರಿಂದ ಈ ಒಂದು ವೀಕು ಮಧ್ಯಾಹ್ನನೇ ಸ್ಕೂಲ್ ಬಿಡುತ್ತೆ. ಅವಳಿಗೆ ಲಂಚ್ ಬಾಕ್ಸ್ಗೆ ಚಪಾತಿನ ಹಾಕೋದಿಲ್ಲ, ದೋಸೆನ ಹಾಕ್ತೀನಿ. ಮಧ್ಯಾಹ್ನ ಬಂದು ಅವಳು ಬಂದಮೇಲೆ ಅವಳಿಗೆ ಬಿಸಿ ಬಿಸಿ ಚಪಾತಿನ ಮಾಡ್ತೀನಿ. ಸ್ವಲ್ಪ ಹಿಟ್ಟನ್ನ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಓಕೆ, ಇದು ಹಸ್ಬೆಂಡ್ ಲಂಚ್ ಬಾಕ್ಸು, ಚಪಾತಿನ ಹಾಕಿರ್ತೀನಿ. ಹಾಗೆ ಆಲೂಗಡ್ಡೆ ಪಲ್ಯ ಇತ್ತು, ಅದನ್ನೇ ಮಧ್ಯಾಹ್ನಕ್ಕೂ ಲಂಚ್ ಬಾಕ್ಸ್ಗೆ ಹಾಕಿದ್ದೀನಿ. ಸ್ವಲ್ಪ ಅನ್ನ, ಸ್ವಲ್ಪ ಮೊಸರನ್ನ ಹಾಕ್ತೀನಿ. ಇವಾಗ ಬೇಸಿಗೆ ಸ್ಟಾರ್ಟ್ ಆಗ್ತಿದೆ, ಆದಷ್ಟು ಹೆಚ್ಚು ಮೊಸರನ್ನ ಸೇವನೆ ಮಾಡಿ. ಆದರೆ ಹುಳಿ ಮೊಸರನ್ನ ಸೇವನೆ ಮಾಡೋಕ್ಕೆ ಹೋಗಬೇಡಿ, ಫ್ರೆಶ್ ಆಗಿರೋ ಮೊಸರನ್ನ ಜಾಸ್ತಿ ತಗೊಳ್ಳಿ. ದೇಹಕ್ಕೆ ತುಂಬಾ ತಂಪು ಮೊಸರು. ಮಕ್ಕಳಿಗೂ ಕೊಡಿ, ಆದರೆ ಲಿಮಿಟಲ್ಲಿ ಕೊಡಿ. ಓಕೆ, ಇವಾಗ 6 ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ದೋಸೆನ ಹಾಕ್ತೀನಿ. ಅವಳಿಗೆ ಚಟ್ನಿ ಎಲ್ಲ ಸೇರೋದಿಲ್ಲ, ಸ್ವಲ್ಪ ಒಂದು ದೋಸೆ ಹಾಗೆ ಆಲೂಗಡ್ಡೆ ಪಲ್ಯ. ಅವಳಿಗೆ ಕೂಡ ಮೊಸರನ್ನ ಹಾಕ್ತೀನಿ. ಅವಳಿಗೆ ಮೊಸರು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸಾಂಬಾರನ್ನ ನಿನ್ನೆದಿತ್ತು, ಹಾಗಾಗಿ ಹಾಕಿಲ್ಲ. ಅವಳಿಗೆ ಡೈಲಿ 2 ಡೇಟ್ಸ್ನ ನಾನು ಲಂಚ್ ಬಾಕ್ಸ್ಗೆ ಹಾಕಿರ್ತೀನಿ. ಹಾಗೆ ಗೋಡಂಬಿ ಬಾದಾಮಿನೂ ಕೂಡ ಹಾಕಿರ್ತೀನಿ. ಓಕೆ, ಲಂಚ್ ಬಾಕ್ಸ್ ರೆಡಿ ಆಯಿತು. ಇವಾಗ ಆರಾಧ್ಯನ ರೆಡಿ ಮಾಡಬೇಕು. ಆಲ್ರೆಡಿ ಅವಳು ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು ರೆಡಿಯಾಗಿರ್ತಾಳೆ. ನಾನು ಜಸ್ಟು ತಲೆನ ಬಾಚ್ಬಿಟ್ಟು ಬೊಟ್ಟಿಟ್ಟರೆ ಆಯಿತು. ನಾನು ಅನುಭವಿಸಿರೋ ನೋವು ಅವಮಾನನ ಅವಳು ಅನುಭವಿಸ್ಬಾರ್ದು ಅಂತಾನೆ ಅವಳಿಗೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕೆಲಸನ ಅವಳ ಕಡೆಯಿಂದ ಮಾಡಿಸ್ತಾ ಇರ್ತೀನಿ. ಆ ರೀತಿ ಅವಳನ್ನ ನಾನು ಬೆಳೆಸ್ತಾ ಇದ್ದೀನಿ. ಸೊ ಇವಾಗ ಸ್ಕೂಲ್ಗೆ ಹೋಗೋರು ಸ್ಕೂಲ್ಗೆ ಹೋದರು, ಆಫೀಸ್ಗೆ ಹೋಗೋರು ಆಫೀಸ್ಗೆ ಹೋದರು. ನೆಕ್ಸ್ಟ್ ನಾನು ಒಂದು ಹಾಫ್ ಆ್ಯನ್ ಅವರ್ ನನ್ನ ಮಗನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಅವನು ಅಷ್ಟೊತ್ತಿಗೆ ಮಲ್ಕೊಂಡ್ರೆ ಮಲ್ಕೋತಾನೆ, ಅಕಸ್ಮಾತ್ ಮಲ್ಕೊಳ್ಳದೆ ಹೋದರೆ ಅವನ್ನ ಕರ್ಕೊಂಡೆ ನಾನು ಮಿಕ್ಕಿರೋ ಕೆಲಸನೆಲ್ಲ ಮಾಡ್ಕೋತೀನಿ. ಓಕೆ, ಇದು ನನ್ನ 6 ಗಂಟೆಯಿಂದ 10 ಗಂಟೆವರೆಗಿನ Morning rutin vlog. ಎಲ್ಲರೂ ಕೂಡ ನಿಮ್ಮ ಲೈಫ್ನಲ್ಲಿ ಹ್ಯಾಪಿಯಾಗಿರಿ, ಹೆಲ್ದಿಯಾಗಿರಿ, ಹಾಗೆ ಕಲರ್ಫುಲ್ ಜೀವನ ನಿಮ್ಮದಾಗಿರಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ.
Vegetables,
I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ.
onion.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. Bye, take care.